ಇದು ದೇಣಿಗೆಯೋ ಅಥವಾ ಡೀಲೋ? BJP ಹಣದ ಆಟ ಬಹಿರಂಗ. ಈ ದೇಶವನ್ನ ಯಾರು ನಡೆಸ್ತಿದ್ದಾರೆ? ಹಣ ರಾಜಕೀಯಕ್ಕೆ ಹೋದಾಗ ಪ್ರಜಾಪ್ರಭುತ್ವಕ್ಕೆ ಏನಾಗತ್ತೆ? ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು GM ಪವಿತ್ರ. ಭಾರತದ ರಾಜಕೀಯದಲ್ಲಿ ಆರ್ಥಿಕ ಸಂಪನ್ಮೂಲಗಳು ಪ್ರಮುಖ ಪಾತ್ರವನ್ನು ವಹಿಸುತ್ತೆ. 2004ರಲ್ಲಿ ಭಾರತೀಯ ಜನತಾ ಪಾರ್ಟಿ BJP ಯ ಖಾತೆಯಲ್ಲಿ ಸುಮಾರು ಒಂದು 87ರಿಂದ 80 ಕೋಟಿ ರೂಪಾಯಿಗಳು ಮಾತ್ರ ಇತ್ತು. ಇದು 2025ರ ಕೊನೆಗೆ ಸುಮಾರು ಒಂದು 10,107 ಕೋಟಿ ರೂಪಾಯಿಗಳಿಗೆ ಏರಿಕೆಯಾಗಿದೆ. ಇದೇ ಅವಧಿಯಲ್ಲಿ Congress ಪಾರ್ಟಿ ಮೊತ್ತ 38 ಕೋಟಿಯಿಂದ ಕೇವಲ 134 ಕೋಟಿಗೆ ಏರಿದೆ. ಸೊ BJP ಖಾತೆಯಲ್ಲಿನ ಭಾರೀ ಹಣದ ಹೆಚ್ಚಳಕ್ಕೆ ಪ್ರಮುಖ ಕಾರಣಗಳಲ್ಲಿ ಒಂದು ಎಲೆಕ್ಟ್ರಾಲ್ ಬಾಂಡ್. ಇದು BJP ಖಾತೆಯಲ್ಲಿನ ಹಣದ ಪ್ರಶ್ನೆಗಿಂತಾನೂ ಹೆಚ್ಚಾಗಿ ಈ ದೇಶದ ಪ್ರಜಾಪ್ರಭುತ್ವ ಯಾರ ಕೈಯಲ್ಲಿದೆ ಅನ್ನೋದೇ ದೊಡ್ಡ ಯಕ್ಷ ಪ್ರಶ್ನೆ ಆಗತ್ತೆ. ಇದು ಅಭಿಪ್ರಾಯ ಅಲ್ಲ, ಇದು ಚುನಾವಣಾ ಆಯೋಗಕ್ಕೆ ಸಲ್ಲಿಸಿದಂತಹ ಲೆಕ್ಕಪತ್ರಗಳು ಹೇಳುವಂತ ಸತ್ಯ. ಹೌದು, 2004ರಲ್ಲಿ ದೇಶದ ರಾಜಕೀಯ ಚಿತ್ರಣವೇ ಬೇರೆ ಇತ್ತು. BJP ಕೇಂದ್ರದಿಂದ ಹೊರಗುಳಿದಿತ್ತು, Congress ನೇತೃತ್ವದ UPA ಅಧಿಕಾರದಲ್ಲಿತ್ತು. ಆಗ BJP ಯ ಬ್ಯಾಂಕ್ ಖಾತೆಯಲ್ಲಿ ಇದ್ದಂತ ಮೊತ್ತ 87 ಕೋಟಿ ರೂಪಾಯಿ ಮಾತ್ರ. 2024-25ರ ವೇಳೆಗೆ ಅದೇ BJP ಖಾತೆಯಲ್ಲಿ 10,107 ಕೋಟಿ ರೂಪಾಯಿ ಇದೆ. ಕೇವಲ 20 ವರ್ಷಗಳಲ್ಲಿ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಏರಿಕೆ ಆಗೋಕೆ ಹೇಗೆ ಸಾಧ್ಯ? ಇದೇ ಅವಧಿಯಲ್ಲಿ Congress ಪಕ್ಷದ ಹಣ 38 ಕೋಟಿಯಿಂದ 134 ಕೋಟಿ ಮಾತ್ರ ಏರಿದೆ. ಪ್ರಶ್ನೆ ಸುಲಭ, ಇಷ್ಟು ಭಾರಿ ಅಂತರ ಯಾಕೆ? ಇದು ಜನರ ದೇಣಿಗೆ ಫಲನಾ ಅಥವಾ ಕಾರ್ಪೊರೇಟ್ ರಾಜಕೀಯದ ಪರಿಣಾಮನಾ? 2004ರಲ್ಲಿ BJP ಆಸ್ತಿ ಮೌಲ್ಯ 87 ಕೋಟಿ ರೂಪಾಯಿಗಳಾಗಿದ್ದರೆ 2015-16ರ ಹೊತ್ತಿಗೆ 893 ಕೋಟಿ ರೂಪಾಯಿಗೆ ಏರಿಕೆ ಆಗತ್ತೆ. ಇದು 627 ಪಟ್ಟು ಹೆಚ್ಚಳ. ಸೊ 2021-22ರಲ್ಲಿ BJP ಆಸ್ತಿ 6,046 ಕೋಟಿ ರೂಪಾಯಿಗಳಾಯಿತು. ಇದು ಎಲ್ಲಾ ರಾಷ್ಟ್ರೀಯ ಪಕ್ಷಗಳಿಗೆ ಹೋಲಿಕೆ ಮಾಡಿದ್ರೆ ಅತಿ ಹೆಚ್ಚು. ಅದರಲ್ಲೂ 2024ರ ಹೊತ್ತಿಗೆ ಇದು 10,107 ಕೋಟಿ ರೂಪಾಯಿ ತಲುಪಿದೆ. ಇದು ಸುಮಾರು Congress ಗಿಂತ 75% ಹೆಚ್ಚಿದೆ. ಸೊ 2017ರಲ್ಲಿ ಮೋದಿ ಸರ್ಕಾರ ಪರಿಚಯಿಸಿದಂಥ ಎಲೆಕ್ಟ್ರಾಲ್ ಬಾಂಡ್ ಯೋಜನೆ ರಾಜಕೀಯ ಹಣಕಾಸಿನ ಇತಿಹಾಸದಲ್ಲೇ ದೊಡ್ಡ ತಿರುವನ್ನು ತರತ್ತೆ. ಈ ವ್ಯವಸ್ಥೆಯ ವಿಶೇಷತೆ ಏನಾಗಿತ್ತು? ಯಾರು ಹಣ ಕೊಟ್ಟಿದ್ದಾರೆ ಅನ್ನೋದು ಜನರಿಗೆ ಗೊತ್ತಾಗ್ತಿರ್ಲಿಲ್ಲ. ಯಾವ ಕಂಪನಿ, ಎಷ್ಟು ಹಣ, ಯಾವ ಪಕ್ಷಕ್ಕೆ ಎಲ್ಲನೂ ಸಹ ಗುಪ್ತವಾಗಿತ್ತು. ಸಾರ್ವಜನಿಕ ಪರಿಶೀಲನೆಗೆ ಅವಕಾಶ ಇರಲಿಲ್ಲ. ಈ ವ್ಯವಸ್ಥೆಯಿಂದ ಅತ್ಯಂತ ಲಾಭ ಪಡೆದಿದ್ದ ಪಕ್ಷ ಅಂತಂದ್ರೆ BJP. ಸೊ ಎಲೆಕ್ಟ್ರಾಲ್ ಬಾಂಡ್ ಮೂಲಕ ಸಂಗ್ರಹವಾದಂಥ ಒಟ್ಟು ಹಣದ ಸುಮಾರು ಒಂದು 55ರಿಂದ 60% BJP ಪಾಲಾಗಿದೆ. ಸೊ ಇಲ್ಲಿ ಪ್ರಶ್ನೆ ಬರೋದು, ಯಾಕೆ ಹೆಚ್ಚಿನ ಕಾರ್ಪೊರೇಟ್ ಹಣ BJP ಕಡೆಗೆ ಮಾತ್ರ ಹರಿತು? Association for democratic reforms ADR ವರದಿಗಳ ಪ್ರಕಾರ BJP ಯ ಆದಾಯದಲ್ಲಿ ದೇಣಿಗೆಯ ಪಾಲು ಗಣನೀಯವಾಗಿ ಹೆಚ್ಚಿದೆ. ಸೊ ಭಾರತದಲ್ಲಿ ದೊಡ್ಡ ಉದ್ಯಮಗಳು ಯಾವ ಪಕ್ಷಕ್ಕೆ ಹಣ ಕೊಡುತ್ತೆ ಅನ್ನೋದಕ್ಕಿಂತ ಯಾವ ಸರ್ಕಾರದಿಂದ ಅವರಿಗೆ ಹೆಚ್ಚು ಲಾಭ ಸಿಗುತ್ತೆ ಅನ್ನೋದು ಮುಖ್ಯ ಆಗಿದೆ. ಈ ಎಲೆಕ್ಟ್ರಾಲ್ ಬಾಂಡ್ ಅನ್ನ ಸುಪ್ರೀಂ ಕೋರ್ಟ್ 2024ರಲ್ಲಿ ಅಸಂವಿಧಾನಿಕ ಅಂತ ಘೋಷಣೆ ಮಾಡುತ್ತೆ. ಯಾಕಂದ್ರೆ ಇದು ದಾನಿಗಳ ಮತ್ತು ಪಕ್ಷಗಳ ನಡುವಿನ ಸಂಬಂಧವನ್ನ ಮರೆಮಾಚ್ತಾ ಇತ್ತು. 2018ರಿಂದ 2024ರವರೆಗೆ BJP ಗೆ 8,251 ಕೋಟಿ ರೂಪಾಯಿಗಳು ಬಂದಿದೆ. ಸೊ ಇದು ಒಟ್ಟು ದಾನದ ಒಂದು 50%ಗಿಂತ ಹೆಚ್ಚಿಗೆ ಇದೆ. 2019ರಿಂದ 2024ರವರೆಗೆ ಮಾತ್ರ 6,060 ಕೋಟಿ ರೂಪಾಯಿಗಳು BJP ಗೆ ಲಭಿಸಿದೆ. ಸೊ ಈ ವ್ಯವಸ್ಥೆಯಲ್ಲಿ ದೊಡ್ಡ ಕಾರ್ಪೊರೇಟ್ ಕಂಪನಿಗಳು ಪ್ರಮುಖ ದಾನಿಗಳು. ಮೇಘಾ ಇಂಜಿನಿಯರ್ಸ್ 584 ಕೋಟಿ, ಕ್ವಿಕ್ ಸಪ್ಲೈ ಚೈನ್ಸ್ 375 ಕೋಟಿ, ವೇದಾಂತ್ ಕಂಪನಿ 230 ಕೋಟಿ, ಭಾರತಿ ಏರ್ಟೆಲ್ 197 ಕೋಟಿ ಮುಂತಾದವು BJP ಗೆ ದೊಡ್ಡ ಮೊತ್ತವನ್ನು ನೀಡಿದೆ. ಈ ದಾನಿಗಳ ಹಿಂದೆ ಚಂದಾದೋ ದಂಧಾಲೋ ಅಂದ್ರೆ ದಾನ ನೀಡಿ ವ್ಯವಹಾರವನ್ನ ಪಡೀರಿ ಅನ್ನೋ ಆರೋಪಗಳು ಕೇಳಿಬಂದಿದೆ. ಸೊ ಅಲ್ಲಿ ಕಂಪನಿಗಳು ದಾನ ಮಾಡಿ ಸರ್ಕಾರದಿಂದ ಲಾಭ ಪಡೆಯುತ್ತೆ ಅನ್ನೋ ಟೀಕೆಗಳು ಇದೆ. ಸೊ ದೊಡ್ಡ ಕಾರ್ಪೊರೇಟ್ ಗ್ರೂಪ್ಗಳು ಎಲೆಕ್ಟ್ರಾಲ್ ಬಾಂಡ್ಗಳ ಮೂಲಕ BJP ಗೆ ದಾನ ಮಾಡಿದೆ. ಸೊ ಅದಾನಿ ಗ್ರೂಪ್ ಸಂಬಂಧಿತ 4 ಕಂಪನಿಗಳು ABC India limited ಮತ್ತು ವೆಲ್ಸ್ಪನ್ ಗ್ರೂಪ್ 3 ಅಂಗಸಂಸ್ಥೆಗಳು 55 ಕೋಟಿ ರೂಪಾಯಿಗಳ ಬಾಂಡ್ಗಳನ್ನು ಖರೀದಿಸಿದೆ. ಇದರಲ್ಲಿ 42 ಕೋಟಿ ರೂಪಾಯಿ BJP ಗೆ ಹೋಗಿದೆ. ಇನ್ನು ಅದಾನಿ ಗ್ರೂಪ್ ನೇರವಾಗಿ ಬಾಂಡ್ ಅನ್ನು ಖರೀದಿಸಿಲ್ಲ, ಆದರೆ ಸಂಬಂಧಿತ ಕಂಪನಿಗಳ ಮೂಲಕ ದಾನವನ್ನ ಮಾಡಿದೆ. ಇನ್ನು ಅದಾನಿ ಗ್ರೂಪ್ ರಿಲಯನ್ಸ್ ಸಂಬಂಧಿತ ಕಂಪನಿಗಳು ಮತ್ತು ವ್ಯಕ್ತಿಗಳು 545 ಕೋಟಿ ರೂಪಾಯಿಗಳನ್ನ BJP ಗೆ ನೀಡಿದೆ. ಈ Quick Supply Chains Private Limited ಇದು ಸಹ ರಿಲಯನ್ಸ್ಗೆ ಸಂಬಂಧಪಟ್ಟದ್ದು, ಇದು 375 ಕೋಟಿ ರೂಪಾಯಿ ನೀಡಿದೆ. ಇದು ದೇಶದ ಮೂರನೇ ದೊಡ್ಡ ದಾನಿ. ಸೊ ಇದರ ಜೊತೆಗೆ ರಿಲಯನ್ಸ್ ಸಂಬಂಧಿತ ಇತರ ಕಂಪನಿಗಳು 170 ಕೋಟಿ ರೂಪಾಯಿಯನ್ನ ಕೊಟ್ಟಿದೆ. ಸೊ ಈ ದೇಣಿಗೆ ಹಿಂದೆ ಸರ್ಕಾರದ ನೀತಿಗಳಿಂದ ಕಂಪನಿಗಳು ಲಾಭವನ್ನ ಪಡೆದಿದೆ. ಮೋದಿ ಸರ್ಕಾರದ ಅವಧಿಯಲ್ಲಿ ಅದಾನಿ ಗ್ರೂಪ್ನ ನೆಟ್ವರ್ತ್ 121% ಅಷ್ಟು ಹೆಚ್ಚಾಗಿದೆ. ಅಂದ್ರೆ 50,400 ಕೋಟಿಯಿಂದ 1,01,000 ಕೋಟಿ ರೂಪಾಯಿ ಹೆಚ್ಚಾಗಿದೆ. ಅಷ್ಟೇ ಅಲ್ಲ, ಅಂಬಾನಿ ಗ್ರೂಪ್ದು 118% ಅಂದ್ರೆ 1.68 ಲಕ್ಷ ಕೋಟಿಯಿಂದ 3.65 ಲಕ್ಷ ಕೋಟಿ ಹೆಚ್ಚಿಗೆ ಆಗಿದೆ. ಸೊ ಕಾರ್ಪೊರೇಟ್ ಟ್ಯಾಕ್ಸ್ ದರಗಳನ್ನ ಕಡಿಮೆ ಮಾಡೋದು, ವಾರ್ಷಿಕವಾಗಿ ಲಕ್ಷಾಂತರ ಕೋಟಿ ರಿಯಾಯಿತಿಗಳನ್ನು ಸಹ ಇವರಿಗೆ ನೀಡಲಾಗಿದೆ. ಅದಾನಿ ಗ್ರೂಪ್ ಕೀನ್ಯಾ, ಟ್ಯಾನ್ಜನಿಯಾ ಮತ್ತು ಇತರ ದೇಶಗಳಲ್ಲಿ ಪೋರ್ಟ್, ಪವರ್ ಲೈನ್ಸ್ಗಳಂತಹ ಪ್ರಾಜೆಕ್ಟ್ಗಳನ್ನ ಪಡೆದಿದ್ದಾರೆ. ಮೋದಿ ವಿದೇಶ ಪ್ರವಾಸಗಳ ನಂತರ ಇದೆಲ್ಲವೂ ಸಹ ಅವರಿಗೆ ಸಿಕ್ಕಿದೆ. ರಿಲಯನ್ಸ್ ಟೆಲಿಕಾಂ, ಎನರ್ಜಿ ಸೆಕ್ಟರ್ಗಳಲ್ಲಿ ಇವರು ಲಾಭ ಪಡ್ಕೊಂಡಿದ್ದಾರೆ. ಮೋದಿ ಸರ್ಕಾರದ ರಸ್ತೆ, ಪೋರ್ಟ್, ಏರ್ಪೋರ್ಟ್, ಡಿಜಿಟಲ್ ಕನೆಕ್ಟಿವಿಟಿ ಯೋಜನೆಗಳಿಂದ ಅದಾನಿ ಮತ್ತು ಅಂಬಾನಿ ಗ್ರೂಪ್ಗಳು ಪ್ರಯೋಜನವನ್ನ ಪಡ್ಕೊಂಡಿದೆ. ಬ್ಯಾಂಕ್ ಲೋನ್ಸ್ಗಳನ್ನ ರೈಟ್ ಆಫ್ ಮಾಡಿ ಸಬ್ಸಿಡಿಗಳನ್ನ ನೀಡಲಾಗಿದೆ. ಈ ಲಾಭಗಳು ರಾಜಕೀಯ ದಾನಗಳ ಜೊತೆಗೆ ಸಂಬಂಧಿಸಿದೆ. ಅಂದ್ರೆ ಈ ಲಾಭ ರಾಜಕೀಯ ದೇಣಿಗೆ ಜೊತೆಗೆ ಸಂಬಂಧವನ್ನ ಹೊಂದಿದೆ. ಫಾರ್ ಎಕ್ಸಾಂಪಲ್, ಕೆಲವು ಕಂಪನಿಗಳು ಸರ್ಕಾರದಿಂದ ಕಾಂಟ್ರಾಕ್ಟ್ ಪಡೆದ ನಂತರ ದೇಣಿಗೆಯನ್ನ ಕೊಟ್ಟಿದ್ದಾರೆ. ಬಹುಶಃ ಈ ಎಲೆಕ್ಟ್ರಾಲ್ ಬಾಂಡ್ ನಲ್ಲಿ ಪಾರದರ್ಶಕತೆ ಇದ್ದಿದ್ರೆ ಕೋರ್ಟ್ ಇದನ್ನ ರದ್ದುಪಡಿಸೋ ಅವಶ್ಯಕತೆನೇ ಇರ್ತಾ ಇರಲಿಲ್ಲ, ಅಗತ್ಯನೂ ಇರ್ತಾ ಇರಲಿಲ್ಲ ಅಂತ ಅನ್ಸುತ್ತೆ. ಇನ್ನು ED, CBI, IT ದಾಳಿ ಇವು ಬಹುತೇಕ Congress, TMC, AAP, NCP ಅಂತ ಪ್ರತಿಪಕ್ಷ ನಾಯಕರ ಮೇಲೆ ಮಾತ್ರ ನಡೀತಾ ಇರೋದು ಗಮನಾರ್ಹ. ಇನ್ನು ವಿಪಕ್ಷಗಳ ಅಕೌಂಟ್ಗಳನ್ನ ಫ್ರೀಸ್ ಮಾಡಿಸೋದು ಕೂಡ ಮೋದಿ ಸರ್ಕಾರದ ಇನ್ನೊಂದು ಹುನ್ನಾರ.
ಇದರ ನಡುವೆ BJP ಮಾತ್ರ ನಿರ್ಬಂಧವಿಲ್ಲದೆ ದೇಣಿಗೆಯನ್ನು ಪಡೆಯುತ್ತೆ. ಕೇವಲ ರಾಜಕೀಯ ಸ್ಪರ್ಧೆ ಅಲ್ಲ, ಇದು ಆರ್ಥಿಕ ಅಸಮಾನತೆಯ ಮೂಲಕ ರಾಜಕೀಯ ಅಸಮಾನತೆಯನ್ನ ನಿರ್ಮಿಸುವ BJP ಯ ಹುನ್ನಾರ. ಸೊ BJP ಯ ಆರ್ಥಿಕ ಹೆಚ್ಚಳಕ್ಕೆ ಈ ಎಲೆಕ್ಟ್ರಾಲ್ ಬಾಂಡ್ಗಳು ಮುಖ್ಯ ಕಾರಣ ಮತ್ತು ಅದಾನಿ, ಅಂಬಾನಿ ಮುಂತಾದ ಗ್ರೂಪ್ಗಳ ದಾನಿಗಳು ಇದರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಭಾರತದಲ್ಲಿ ಜಾಹೀರಾತು, ಸೋಷಿಯಲ್ ಮೀಡಿಯಾ, IT cell, ಭಾರಿ ರ್ಯಾಲಿಗಳು ಇವೆಲ್ಲಕ್ಕೂ ಬೇಕಾಗಿರೋದು ಒಂದೇ, ಅದು ಹಣ. 10,000 ಕೋಟಿ ರೂಪಾಯಿ ಇರುವಂಥ BJP ಪಕ್ಷ, 134 ಕೋಟಿ ರೂಪಾಯಿ ಇರುವಂಥ Congress ಪಕ್ಷ, ಈ ಎರಡೂ ಪಕ್ಷಗಳು ಸಮಾನ ಚುನಾವಣಾ ಮೈದಾನದಲ್ಲಿ ನಿಂತಿದೆ ಅನ್ನೋದನ್ನ ನಂಬಬಹುದಾ? ಪ್ರಜಾಪ್ರಭುತ್ವದಲ್ಲಿ ಜನರ ಧ್ವನಿ ಮುಖ್ಯವಾಗಿರ್ಬೇಕಾಗಿತ್ತು. ಆದ್ರೆ ಇಂದು ಕಾರ್ಪೊರೇಟ್ ಚೆಕ್ಗಳ ಶಬ್ದವೇ ಜೋರಾಗಿದೆ. ಇವತ್ತು ಜನ ಸಾಲದ ಸುಳಿಯಲ್ಲಿ ಮುಳುಗಿದ್ದಾರೆ, ರೈತ ಆತ್ಮಹತ್ಯೆಗಳನ್ನ ಮಾಡ್ಕೊಡ್ತಿದ್ದಾನೆ, ಯುವಕರಿಗೆ ಉದ್ಯೋಗ ಇಲ್ಲ. ಆದ್ರೆ BJP ಪಕ್ಷದ ಖಾತೆ ಮಾತ್ರ ದಿನದಿಂದ ದಿನಕ್ಕೆ ಊದ್ಕೊಳ್ತಾನೆ ಇದೆ. ಎಲೆಕ್ಟ್ರಾಲ್ ಬಾಂಡ್ ಮೂಲಕ ಹಣ ಕೊಟ್ಟೋರು ಯಾರು? ಅವರಿಗೆ ಏನ್ ಲಾಭ ಸಿಕ್ಕಿದೆ? ಈ ಪ್ರಶ್ನೆ ಕೇಳೋರನ್ನ ಯಾಕೆ ದೇಶದ್ರೋಹಿಗಳು ಅಂತ ಮಾಡ್ಲಾಗ್ತಾ ಇದೆ? ಇದು ಚುನಾವಣೆಯಲ್ಲ, ಬದಲಿಗೆ ಇದು ಹೂಡಿಕೆಯಾಗಿ ಬದಲಾಗ್ತಾ ಇದೆ. ಇದು ಜನಮತ ಅಲ್ಲ, ಇದು ಕಾರ್ಪೊರೇಟ್ ಒಪ್ಪಂದವಾಗಿ ಬದಲಾಗ್ತಾ ಇದೆ. ಈ ದೇಶವನ್ನ ಜನ ನಡೆಸ್ತಿದಾರಾ ಅಥವಾ ಹಣ ನಡೆಸ್ತಾ ಇದೆಯಾ? ಮತಪೆಟ್ಟಿಗೆಯಲ್ಲಿ ಬಿದ್ದ ಮತಕ್ಕಿಂತ ಬ್ಯಾಂಕ್ ಖಾತೆಗೆ ಬಿದ್ದ ಚೆಕ್ ದೊಡ್ಡದಾದ ದಿನ ಅಂದು ಸೋತಿರೋದು ಒಂದು ಪಕ್ಷ ಅಲ್ಲ, ಸೋತಿರೋದು ಈ ದೇಶದ ಪ್ರಜಾಪ್ರಭುತ್ವ. ಈ ದೇಶದಲ್ಲಿ ಶಕ್ತಿ ಮತಪೆಟ್ಟಿಗೆಯಲ್ಲಿದೆಯಾ ಅಥವಾ ಬ್ಯಾಂಕ್ ಖಾತೆಯಲ್ಲಿದೆಯಾ? ಇದಕ್ಕೆ ಉತ್ತರ ಹುಡುಕುವಂತ ಹೊಣೆ ಬರೀ ಪ್ರತಿಪಕ್ಷಗಳಿಗೆ ಮಾತ್ರ ಇಲ್ಲ, ಪ್ರತಿಯೊಬ್ಬ ನಾಗರಿಕರಿಗೂ ಇದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.